ಸಾಕಷ್ಟು ಪ್ರಶ್ನೆ ಸಿಗುತ್ತೆ. ಯಾಕೆಂದರೆ ಅಂಡರ್ ಕರೆಂಟಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳಿದೆ ಈ ಸಿನಿಮಾದಲ್ಲಿ. ನಾವು ಎಂಟರ್ಟೈನಿಂಗ್ ಆಗಿ ಹೇಳಿದ್ರು ನಿಮಗೆಲ್ಲ ಒಂದೊಂದು ಅಲ್ಲ ಒಂದೊಂದು ಪಾಯಿಂಟಲ್ಲಿ ಒಂದೊಂದು ಎಕ್ಸ್ಕ್ಲಮೇಟ್ರಿ ಮಾರ್ಕ್ ಅಂತ ಬಿಡ್ತೀವಲ್ಲ, ಆ ಮಾರ್ಕ್ಗಳು ಸಾಕಷ್ಟು ಕಡೆ ಬಿಟ್ಟಿರ್ತೀವಿ. ಕ್ಲೈಮ್ಯಾಕ್ಸ್ ಎಂಡ್ ಆದಾಗಲೂ ನಿಮ್ಗೆ ಅದೊಂದು ಥಾಟ್ ಪ್ರೊವೋಕಿಂಗ್ ಆಗಿರುತ್ತೆ. ಸೊ ಇದು ಪ್ರಾಬ್ಲಿ ನಾನು ರಾಜು ಎಲ್ಲ ಭಾಳಷ್ಟು ಸತಿ ಈ ಸಿನಿಮಾ ನೋಡಿದ್ದೀವಿ. ಅಂದರೆ in the process of making ಎಲ್ಲ ರೀ ರೆಕಾರ್ಡಿಂಗ್ ಎಲ್ಲ ಆಗಿ ಕೂತಾಗ ರಾಜ್ ತುಂಬ ಎಮೋಷ್ನಲ್ ಆದರು. ಅಷ್ಟು ಸತಿ ಸಿನಿಮಾ ನೋಡಿದರು ಕೂಡ ಒಂದು ಸೆಕೆಂಡ್ ಬ್ಲ್ಯಾಂಕ್ ಆಗಿಬಿಟ್ಟು ತುಂಬ ಎಮೋಷ್ನಲ್ ಆಗಿ ಕೂತ್ಬಿಟ್ರು. ನಾನೊಂದು ಸ್ವಲ್ಪ ಪ್ರಾಬ್ಲಿ ಅಷ್ಟು ಎಮೋಷ್ನಲ್ ಆಗಲಿಲ್ಲ ಅಂದರೂ ನನಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಕೆಲಸ ತುಂಬ ಖುಷಿ ಕೊಟ್ಬಿಟ್ಟು ನಮ್ಮೆಲ್ಲರ ಕೆಲಸ ಮೀರಿಸ್ಬಿಟ್ಟಿದ್ದೀರ, all the best, thank you sir ಅಂದ್ಬಿಟ್ಟು ಬಂದೆ. ಅಂದರೆ ಅವ್ರು ರೀ ರೆಕಾರ್ಡಿಂಗಲ್ಲಿ ಅಷ್ಟು ಹೋಲ್ಡ್ ಮಾಡಿದ್ದಾರೆ. ಆ ಕ್ಲೈಮ್ಯಾಕ್ಸ್ಗೆ ಅವ್ರ ಕೆಲಸ ತುಂಬ ಚೆನ್ನಾಗಿ ಬಂದಿದೆ.